ಕೇಂದ್ರ ಸರ್ಕಾರ ಮಂಗಳವಾರ ಮಂಡಿಸಲಿರುವ ಬಜೆಟ್ ಅದು ಜನರಲ್ ಬಜೆಟ್ ಆಗೋದು ಬೇಡ, ಬದಲಾಗಿ ಜನರ ಬಜೆಟ್ ಆಗಲಿ ಎಂದು ಮಾಜಿ ಸಚಿವ ಶಾಸಕ ಆರ್ ವಿ ದೇಶಪಾಂಡೆ ತಿಳಿಸಿದ್ದಾರೆ. ದಾಂಡೇಲಿಯಲ್ಲಿ karavali munjavu digital ಜೊತೆ ಮಾತನಾಡುತ್ತಿದ್ದ ಅವರು, ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರದ ಬಜೆಟ್ ಮಂಡನೆಯಾಗುತ್ತಿರುವ ಬಗ್ಗೆ ಜನರಲ್ಲಿ ಹಲವು ಸಂಶಯಗಳಿವೆ. ಜನರ ಎಲ್ಲಾ ಸಂಶಯಗಳನ್ನ ದೂರ ಮಾಡುವ ನಿಟ್ಟಿನಲ್ಲಿ ಕೇಂದ್ರದ ಆರ್ಥಿಕ ಸಚಿವರು ರೈತ ಪರವಾದ, ಕೂಲಿ ಕಾರ್ಮಿಕರ ಪರವಾದ ಬಜೆಟ್ ಮಂಡಿಸಬೇಕು. ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಬೇಕು. ಉದ್ಯೋಗ ಸೃಷ್ಟಿಯಾಗುವಂತಹ ಯೋಜನೆಗಳನ್ನ ಜಾರಿಗೆ ತರಬೇಕು. ಕೋವಿಡ್ ಕಾರಣದಿಂದಾಗಿ ಜನರಲ್ಲಿ ಇಂದು ಹಣವಿಲ್ಲ. ಜನರಲ್ಲಿ ಆರ್ಥಿಕ ಸಂಪನ್ಮೂಲವನ್ನ ಹೆಚ್ಚಿಸುವಂತಹ ಕಾರ್ಯಕ್ರಮಗಳನ್ನ ಜಾರಿಗೆ ತರುವಂತಾಗಬೇಕೆಂದು ತಿಳಿಸಿದ್ರು. ರಾಜ್ಯದ ವಿಚಾರ ಬಂದಾಗ ಜಿಎಸ್ಟಿ ಶೇರ್ ಇದರ ಅವಧಿ ಮುಗಿದಿದ್ದು ಅದರ ವಿಸ್ತರಣೆಗೆ ಅವಕಾಶ ನೀಡಬೇಕು. ಸರ್ಕಾರ ಅಬಕಾರಿ ಹಾಗೂ ಪೆಟ್ರೋಲ್ ಮೇಲೆ ಜಿಎಸ್ಟಿ ಹೇರಿಕೆ ಮಾಡಿದ್ದು ಸರಿಯಾದ ಕ್ರಮವಲ್ಲವಾಗಿದ್ದರಿಂದ ಬಜೆಟ್ನಲ್ಲಿ ಇದಕ್ಕೆ ಅವಕಾಶ ನೀಡಬಾರದು ಎಂದರು.
ಈಗ ಬಜೆಟ್ ಅಂದ್ರೆ ಮುಂಚೆ ಹಂಗಿಲ್ಲ. ಅಮೆರಿಕಾದಲ್ಲಿ, ಇಂಗ್ಲೆಂಡ್ದಲ್ಲಿ ಬಜೆಟ್ಗೆ ಏನು ಮಹತ್ವ ಇಲ್ಲ. Is it not a secret? ಇಂಡಿಯಾದಲ್ಲಿ ಬಜೆಟ್ ಅಂದ್ರೆ ಬಹಳ ಒಂದು ಗೋಪ್ಯ. ಭಾರತ ಸರ್ಕಾರ ಬಜೆಟ್ ಇರಲಿ, ಕರ್ನಾಟಕ ಸರ್ಕಾರ ಬಜೆಟ್ ಇರಲಿ, ಈಗ ಜನರಿಗೆ ಗೊತ್ತು ಅವ್ರು ಏನು ಮಾಡ್ತಾರಲ್ಲ. ಕೆಲವು ವಿಚಾರ ನಮಗೂ ಗೊತ್ತದೆ ಏನು ಮಾಡ್ತಾರಂತ. ಆ ಗೋಪ್ಯತೆ ಉಳಿದಿಲ್ಲ. ಇದರ ಮುಂದೆ ಬಜೆಟ್ಗಳು ಸೀಕ್ರೆಟ್ ಇರಬಾರ್ದಂತ ಒತ್ತಾಯ ಮಾಡ್ತೀವಿ. ಇದು ಏನೋ ಯಾಕಂದ್ರೆ ಜಗತ್ತಲ್ಲಿ ಹಲವಾರು ದೊಡ್ಡ ದೊಡ್ಡ ರಾಷ್ಟ್ರದಲ್ಲಿ ಇಲ್ಲ. ಈಗ ಇಟ್ಕೊಂಡು ಏನು ಮಾಡ್ತೀರಿ? ಈಗ ನಿರ್ಮಲಾ ಸೀತಾರಾಮನ್ ಇವತ್ತೇನು ಇವತ್ತು ಬಜೆಟ್ ಅಲ್ಲ, ನಾಳೆ ನಿರ್ಮಲಾ ಸೀತಾರಾಮನ್ ಅವರು ನಾಳೆ ಏನೇನು ಮಾಡ್ತಾ ಇದ್ದಾರೆ ಟಿವಿ ಚಾನಲ್ ಬರ್ತಾ ಇದ್ದಾರೆ ನೋಡಿ.
ನಾಳೆ ನಾಳೆ ಸರ್. ನಾಳೆ
ಇದು ಮಾಡ್ತಾರೆ, ಅದ್ ಮಾಡ್ತಾರೆ, ಹಿಂಗೆ ಮಾಡ್ಬೋದು, ಹಾಗೆ ಮಾಡ್ಬೋದು, ಪೇಪರ್ ನೋಡ್ರಿ, ನಿಮ್ಮ ಪೇಪರ್ ನೋಡ್ರಿ, ಜನರಿಗೆಲ್ಲ ಗೊತ್ತಿರ್ತದೆ.
ಬರ್ತೀವಿ.
So secrecy is no important. ನಾವು Airport ಬರ್ತದೆ, ಅವಾಗ ನಿಮಗೂ ಸಿವಿಲ್ ಏರ್ಪೋರ್ಟ್ ಮಾಡ್ತದೆ ಹೇಳಿ ಅದು ಮಾಡ್ಲಿಕ್ಕೆ ಅವ್ರು ಒಪ್ಕೊಂಡಾರ, ರಾಷ್ಟ್ರ ಒಪ್ಕೊಂಡಾರ.
Yes sir, thank you.
ಆದರೆ ಅದರ ಚಾಲನೆ ಅಟ್ಲೀಸ್ಟ್ ಬರುವ ಒಂದು ವರ್ಷ ಒಳಗೆ ಏರ್ಪೋರ್ಟ್ ಶುರು ಆಗ್ಬೇಕು ಕಾರವಾರ. ಆ ದಿಕ್ಕಿನಲ್ಲಿನೂ ಕ್ರಮ ಆಗಬೇಕು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ವಿಪುಲವಾದ ಅವಕಾಶವಿದೆ. ಪ್ರವಾಸೋದ್ಯಮದಿಂದಾಗಿ ಈ ಜಿಲ್ಲೆ ದೇಶ ವಿದೇಶಗಳ ಗಮನವನ್ನ ಸೆಳೆಯುತ್ತಿದೆ. ನಾನು ಪ್ರವಾಸೋದ್ಯಮ ಸಚಿವನಾಗಿದ್ದಾಗ ಈ ಜಿಲ್ಲೆಯ ಪ್ರವಾಸಿ ತಾಣಗಳ ಅಭಿವೃದ್ಧಿಗಾಗಿ, ಸಮುದ್ರ ದಂಡೆಗಳ ಅಭಿವೃದ್ಧಿಗಾಗಿ ನೂರಾರು ಕೋಟಿ ರೂಪಾಯಿಗಳನ್ನ ತಂದಿದ್ದೆ. ದಾಂಡೇಲಿ, ಜೊಯ್ಡಾ, ಹಳಿಯಾಳದಲ್ಲಿಯೂ ಕೂಡ ಪ್ರವಾಸೋದ್ಯಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಆ ಸಂದರ್ಭದಲ್ಲಿ ತಂದಿದ್ದೆ. ಕೇಂದ್ರದ ಈ ಬಜೆಟ್ನಲ್ಲಿಯೂ ಕೂಡ ಹಳಿಯಾಳ, ದಾಂಡೇಲಿ, ಜೊಯ್ಡಾದ ಪ್ರವಾಸೋದ್ಯಮ ಅಭಿವೃದ್ಧಿಯ ಜೊತೆಗೆ ಇಡೀ ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಒಂದು ವಿಶೇಷ ಪ್ಯಾಕೇಜ್ ಘೋಷಿಸಬೇಕು. ನಾನು ಸಚಿವನಾಗಿದ್ದ ಸಂದರ್ಭದಲ್ಲಿಯೇ ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣಕ್ಕಾಗಿ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೆ. ಮಂಜೂರಿಯೂ ಆಗಿತ್ತು. ಈಗ ಅದು ಕಾರ್ಯಗತವಾಗ್ತಿದೆ. ಒಂದು ವರ್ಷದ ಒಳಗಡೆ ವಿಮಾನ ನಿಲ್ದಾಣದ ಕಾಮಗಾರಿ ಗೊಳಿಸುವ ನಿಟ್ಟಿನಲ್ಲಿ ಬಜೆಟ್ನಲ್ಲಿ ಅವಕಾಶ ನೀಡಬೇಕು. ಜಿಲ್ಲೆಯಲ್ಲಿರುವ ಉದ್ಯೋಗ ಸಮಸ್ಯೆ ನಿವಾರಿಸಿ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವಂತಹ ಯೋಜನೆಗಳನ್ನು ತರಬೇಕು ಎಂದು ದೇಶಪಾಂಡೆ ತಿಳಿಸಿದರು.
ನಾನು ಕೇವಲ ಈ ಬಜೆಟ್ ಕಡೆ ಕೇವಲ ಒಂದು ಇದು ಒಂದು ಜನರಲ್ ಹಾಗೆ ಒಂದು ಬಜೆಟ್ ಆಗಬಾರ್ದು, ಇದು ಜನರ ಬಜೆಟ್ ಆಗಬೇಕು. ರೈತ ಪರವಾಗಿ, ಬಡವರ ಪರವಾಗಿ, ಮೂಲಭೂತ ಸೌಕರ್ಯ ಪರವಾಗಿ, ಉದ್ಯೋಗ ಸೃಷ್ಟಿ ಮಾಡುವ ದೃಷ್ಟಿಯಿಂದ. ನಿರುದ್ಯೋಗ ಸಮಸ್ಯೆ ಗಗನಕ್ಕೆ ಹೋಗಿದೆ. ಜನರ ಕೈಲಿ ಹಣ ಇಲ್ಲ. ಸರ್ಕಾರ ಹಣ ಬೇರೆ ಬೇರೆ ರೂಪದಿಂದ ಜನರ ಕೈಲಿ ಹಾಕಬೇಕಾಗ್ತದೆ. ಅವಾಗ ಈ ಬಜೆಟ್ಗೆ ಹೆಚ್ಚಿನ ಗೌರವ ಬರ್ತದೆ, ಜನರ ಮುಂಗಡ ಪತ್ರ ಆಗ್ತದೆ. ಈಗ ನಮ್ಮ ಕರ್ನಾಟಕ ರಾಜ್ಯ ವಿಚಾರದಲ್ಲಿ ಮತ್ತು ಬೇರೆ ರಾಜ್ಯ ವಿಚಾರದಲ್ಲಿ ಜಿ ಎಸ್ ಟಿ, ಈಗ ಜಿ ಎಸ್ ಟಿ ಏನು ಶೇರ್ ಕೊಡೋದಿತ್ತು, ಲಾಸ್ ಆಗ್ತದೆ, ಅದು ಈಗ ಮುಗಿತಾ ಇದೆ. ಅದು ಎಕ್ಸ್ಟೆನ್ಷನ್ ಆಗಬೇಕು. ಭಾರತ ಸರ್ಕಾರ ಇನ್ನೂ ಅದನ್ನು ಕಾಂಪನ್ಸೇಷನ್ ಕೊಡಬೇಕಂತ ಒಂದು ಒತ್ತಾಯ ಇದೆ. ಅದು ಸಹ ಹಣಕಾಸು ಸಚಿವರು ಏನು ಮಾಡ್ತಾರೆ ಅಥವಾ ಬೇರೆ ಮೀಟಿಂಗ್ ಮಾಡಿ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಅವರು ಸಾಧ್ಯತೆ ಘೋಷಣೆ ಮಾಡಬೇಕು.
ಇನ್ನು ಅಮೆರಿಕ, ಇಂಗ್ಲೆಂಡ್ ಹಾಗೂ ಹಲವು ರಾಷ್ಟ್ರಗಳಲ್ಲಿ ಬಜೆಟ್ಗೆ ಮಹತ್ವವಿಲ್ಲ, ಗೌಪ್ಯತೆಯೂ ಇರೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಬಜೆಟ್ ಅನ್ನ ಗೌಪ್ಯತೆ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಿದೆ. ಆದರೆ ಬಜೆಟ್ ಮಂಡನೆಗೂ ಮುನ್ನವೇ ಬಜೆಟ್ ಒಳಗಿನ ಸಂಗತಿಗಳು ಮಾಧ್ಯಮಗಳಲ್ಲಿ ಬಿತ್ತರವಾಗ್ತವೆ. ಬಜೆಟ್ ಅನ್ನ ಗೌಪ್ಯವಾಗಿಡುವಂತಹ ಅವಶ್ಯಕತೆ ಇಲ್ಲ, ಅಂತಹ ಮಡಿವಂತಿಕೆ ಬೇಕಿಲ್ಲ ಎಂದು ಆರ್ ವಿ ದೇಶಪಾಂಡೆ ತಿಳಿಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮತ್ತು ಸಂವಿಧಾನಿಕ ಹುದ್ದೆಗೆ ಅವಮಾನ ಮಾಡಿದ ರಾಯಚೂರು ಜಿಲ್ಲಾ ನ್ಯಾಯಾಧೀಶ ಮಲ್ಲಿಕಾರ್ಜುನ ಗೌಡ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ ದಲಿತ ಪರ ಹಾಗೂ ಇನ್ನಿತರ ಸಂಘಟನೆಗಳು ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಅರ್ಪಿಸಿದ್ದಾರೆ. ಸೋಮವಾರ ಹಳಿಯಾಳ ಪಟ್ಟಣದ ಶ್ರೀ ಛತ್ರಪತಿ ಶಿವಾಜಿ ವೃತ್ತದ ಬಳಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ ದಲಿತ ಪರ ಸಂಘಟನೆಗಳ ಒಕ್ಕೂಟ, ಜೈ ಕರ್ನಾಟಕ, ಕರ್ನಾಟಕ ಹೋರಾಟ ಸಮಿತಿ, ಶಿವಶರಣಯ್ಯ ಡೋಹರಕಕ್ಕಯ್ಯ ಸಮಾಜ, ರಾಜ್ಯ ಆದಿಜಾಂಬವ ಮಾದಿಗರ ಸಂಘಟನೆಗಳು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ನ್ಯಾಯಾಧೀಶ ಮಲ್ಲಿಕಾರ್ಜುನ್ ಗೌಡ ಅವರ ವಿರುದ್ಧ ಘೋಷಣೆಗಳನ್ನ ಕೂಗಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ದಾರೆ. ಗಣರಾಜ್ಯೋತ್ಸವ ದಿನದಂದು ನ್ಯಾಯಾಧೀಶರ ಅಪ್ಪಣೆಯಿಲ್ಲದೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಡಲಾಗಿದೆ ಹಾಗೂ ಅದರ ಭಾವಚಿತ್ರವನ್ನ ತೆಗೆದ್ರೆ ಮಾತ್ರ ಧ್ವಜಾರೋಹಣ ನೆರವೇರಿಸುವುದಾಗಿ ತಿಳಿಸಿದ ನ್ಯಾಯಾಧೀಶರು ತಮ್ಮ ಪ್ರಭಾವವನ್ನ ಬಳಸಿ ಅಂಬೇಡ್ಕರ್ ಭಾವಚಿತ್ರವನ್ನ ತೆಗೆದಿದ್ದಾರೆ. ಪ್ರಜಾಪ್ರಭುತ್ವದ ಬಹುಮುಖ್ಯ ಅಂಗ ನ್ಯಾಯಾಂಗ. ಅಂತಹ ಶ್ರೇಷ್ಠ ನ್ಯಾಯಾಂಗದ ಮುಖ್ಯ ಜಿಲ್ಲಾ ನ್ಯಾಯಾಧೀಶರಾಗಿ ಭಾರತ ಸಂವಿಧಾನದ ಅನುಚ್ಛೇದ ಎರಡ್ನೂರ ಐವತ್ಮೂರರ ಅಡಿಯಲ್ಲಿ ಜಿಲ್ಲಾ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆಯಿಂದ ಆಯ್ಕೆಯಾದ ಮಲ್ಲಿಕಾರ್ಜುನ್ ಗೌಡರ ನಡೆ ನಾಗರಿಕ ಸಮಾಜಕ್ಕೆ ತೀವ್ರ ಆತಂಕ ಮತ್ತು ನೋವು ತಂದೊಡ್ಡಿದೆ. ಸಂವಿಧಾನ ಹಾಗೂ ಸಂವಿಧಾನ ನಿರ್ಮಾತೃಗಳ ಬಗ್ಗೆ ಇಷ್ಟು ಪೂರ್ವಗ್ರಹ ಪೀಡಿತ ಮನಸ್ಥಿತಿ ಇರುವ ನ್ಯಾಯಾಧೀಶರಿಂದ ನಿಷ್ಪಕ್ಷಪಾತ ನ್ಯಾಯದಾನವನ್ನ ನಿರೀಕ್ಷಿಸಲು ಹೇಗೆ ಸಾಧ್ಯ ಎಂದು ಮನವಿಯಲ್ಲಿ ಪ್ರಶ್ನಿಸಲಾಗಿದೆ. ನ್ಯಾಯಾಲಯದ ಮೇಲೆ ನಾಗರಿಕ ಸಮಾಜ ಇಟ್ಟಿರುವ ನಂಬಿಕೆ ಉಳಿಸಿಕೊಳ್ಳಲು ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ಸಂವಿಧಾನ ರಚನೆಗೆ ತಮ್ಮ ಸರ್ವಸ್ವವನ್ನ ತ್ಯಾಗ ಮಾಡಿದ ಅಂಬೇಡ್ಕರ್ ಅವರ ಘನತೆಯನ್ನ ಎತ್ತಿ ಹಿಡಿಯೋದು ಅತ್ಯವಶ್ಯಕವಾಗಿರೋದ್ರಿಂದ ಕರ್ನಾಟಕ ರಾಜ್ಯ ಜಿಲ್ಲಾ ನ್ಯಾಯಾಧೀಶರನ್ನ ನ್ಯಾಯಾಧೀಶರ ವಿಚಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆಂಟು ಮತ್ತು ನ್ಯಾಯಾಧೀಶ ವಿಚಾರಣಾ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ನಿಯಮಗಳ ಅನುಸಾರ ಅಸಮರ್ಥ ಮತ್ತು ಅನುಚಿತ ವರ್ತನೆ ಆಧಾರದ ಮೇಲೆ ಮಲ್ಲಿಕಾರ್ಜುನ್ ಗೌಡ ಅವರ ಮೇಲೆ ದಲಿತ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ.
ನನ್ನ ಅಪ್ಪಣೆ ಇಲ್ಲದೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡಲಾಗಿದೆ. ಅವರ ಭಾವಚಿತ್ರವನ್ನು ತೆಗೆದರೆ ಮಾತ್ರ ನಾನು ಧ್ವಜಾರೋಹಣ ಮಾಡುತ್ತೇನೆ, ಇಲ್ಲವಾದರೆ ಬರೋದಿಲ್ಲ ಎಂದು ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತಮ್ಮ ಪ್ರಭಾವ ಬಳಸಿ ಕಾರ್ಯಕ್ರಮದ ಮುಖ್ಯಸ್ಥ.
ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ತಾಲೂಕಾಧ್ಯಕ್ಷ ಯಲ್ಲಪ್ಪ ಹೊನ್ನೋಜಿ, ಪದಾಧಿಕಾರಿಗಳಾದ ವಿಬಿ ರಾಮಚಂದ್ರ, ಜಯಲಕ್ಷ್ಮಿ ಚೌಹಾಣ್, ಹನುಮಂತ ಮೇತ್ರಿ, ಕವಿತಾ ಮಾದರ್, ವಿಲಾಸ್ ಕನಗಲಿ, ವಿಲಾಸ್ ಮೇತ್ರಿ, ಮಹೇಶ್ ಮಾದರ್, ಲಕ್ಷ್ಮಣ್ ಗಜಕೋಶ್, ರಾಜು ಹೊಟಗೀಕರ್, ಹನುಮಂತ ಚಿನಗಿನಕೊಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಮುಂಡಗೋಡದಲ್ಲಿ ಜನವರಿ ಇಪ್ಪತ್ತಾರರಂದು ರಾಯಚೂರು ಜಿಲ್ಲಾ ಕೋರ್ಟ್ ಆವರಣದಲ್ಲಿ ಎಪ್ಪತ್ಮೂರನೇ ಸಂವಿಧಾನೋತ್ಸವ ದಿನದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಫೋಟೋಗೆ ಅಪಮಾನ ಮಾಡಿರುವ ಜಿಲ್ಲಾ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ್ ಗೌಡ ಇವರನ್ನ ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದವರು ಮುಂಡಗೋಡದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಮುಂಡಗೋಡ್ ಪಟ್ಟಣದ ಪರಿವೀಕ್ಷಣಾ ಮಂದಿರದಿಂದ ವಿವಿಧ ಸಂಘಟನೆಯವರು ಪ್ರತಿಭಟನೆ ಆರಂಭಿಸಿ ಕೋರ್ಟ್ ಸರ್ಕಲ್ ಎದುರು ರಾಯಚೂರು ಜಿಲ್ಲಾ ನ್ಯಾಯಾಧೀಶ ಮಲ್ಲಿಕಾರ್ಜುನ್ ಗೌಡರ ಪ್ರತಿಕೃತಿ ದಹಿಸಿದ್ರು. ನಂತರ ಪ್ರತಿಭಟನಾಕಾರರು ಅಂಬೇಡ್ಕರ್ ಓಣಿಯಲ್ಲಿರುವ ಅಂಬೇಡ್ಕರ್ ಮೂರ್ತಿಗೆ ಹೂಮಾಲೆ ಹಾಕಿ ಅಲ್ಲಿಂದ ತೆರಳಿ ತಹಶೀಲ್ದಾರರಿಗೆ ಮನವಿ ಅರ್ಪಿಸಿದ್ರು. ಅಂಬೇಡ್ಕರರಿಗೆ ಅಪಮಾನ ಮಾಡಿರುವ ನ್ಯಾಯಾಧೀಶರಾಗಿರುವ ಮಲ್ಲಿಕಾರ್ಜುನ್ ಗೌಡ ಅವರನ್ನ ತಾವುಗಳು ತಕ್ಷಣವೇ ಸೇವೆಯಿಂದ ವಜಾಗೊಳಿಸಬೇಕು ಮತ್ತು ಇವರ ಸನ್ನದ್ಧವನ್ನ ವಜಾ ಮಾಡಬೇಕು. ಅವರ ವಿರುದ್ಧ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ.
ನಮಗೆ ಏನ್ ಅವಮಾನ ಮಾಡಿ ಅವಮಾನ ಮಾಡಿದಾನಲ್ಲ, ಈ ಒಂದು ಏನು ಸಂವಿಧಾನನ ಇಟ್ಕೊಂಡ ಒಂದು ತೀರ್ಪನ್ನು ಕೊಡುವಂತ ವ್ಯಕ್ತಿ ಅವನು. ಸಂವಿಧಾನದ ಅಡಿಯಲ್ಲೇ ಅವನು ತೀರ್ಪು ಕೊಡ್ಬೇಕು. ಅವನು ಸಂವಿಧಾನದ ಅಡಿಯಲ್ಲೇ ಅವನು ಆ ಹುದ್ದೆಗೆ ಬಂದಿರ್ತಾನ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಗಣರಾಜ್ಯೋತ್ಸವ ದಿವಸ ಯಾರಿಗೋಸ್ಕರ ಆಚರಣೆ ಮಾಡ್ತಾರ ಅನ್ನೋದು ಒಂದು ಪರಿಜ್ಞಾನ ಇಲ್ಲದಂತ ವ್ಯಕ್ತಿನ ಆ ಜಿಲ್ಲಾ ನ್ಯಾಯಾಧೀಶ ಅಂದ್ರೆ, ಜಿಲ್ಲಾ ನ್ಯಾಯ ನ್ಯಾಯಾಧೀಶರಂದ್ರೆ ಆ ಜಿಲ್ಲೆಗೆ ಒಬ್ಬ ದೇವರ ಸ್ಥಾನ ಕೊಟ್ಟಿರ್ತಾರ. ಆ ಸ್ಥಾನಕ್ಕೆ ಆ ಬೆಲೆನೇ ಅವನಿಗೆ ಗೊತ್ತಿಲ್ಲ. ಅಂತ ಒಂದು ವ್ಯಕ್ತಿ ಇವತ್ತು ನಮ್ಮ ಅಂಬೇಡ್ಕರ್ ಜಿ ಅವರಿಗೆ ಅವಮಾನ ಮಾಡಿದಾನ. ಅವನ್ನ ನಮ್ದ ನಮ್ಮ ಉದ್ದೇಶ ಏನಪ್ಪಾ ಅಂದ್ರ, ಅವನು ಏಕ ಏಕ ಅವನು ಒಬ್ಬರ ಬಗ್ಗೆ ನಮ್ಮದು ಹೋರಾಟ. ಅವನು ಕೂಡಲೇ ಹುದ್ದೆಯಿಂದ ತೆಗೆದು ಅವನ ಅರೆಸ್ಟ್ ಮಾಡ್ಬೇಕನ್ನೋದೇ ನಮ್ಮ ಮನವಿ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಸ್ ಫಕೀರಪ್ಪ, ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷ ಅಶೋಕ್ ಚಲವಾದಿ, ದಲಿತ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕ ಚಿದಾನಂದ ಹರಿಜನ, ದಲಿತ ಮುಖಂಡರುಗಳಾದ ಹನುಮಂತಪ್ಪ ಆರೆಕೊಪ್ಪ, ಶರೀಫ್ ಮುಗಳಿಕಟ್ಟಿ, ಹನುಮಂತಪ್ಪ ಭಜಂತ್ರಿ, ಶೇಖರ್ ಲಮಾಣಿ, ರಾಘವೇಂದ್ರ ಮಳಗೀಕರ್, ರವಿ ಹಾವೇರಿ, ಗೋಪಾಲ ನಡಕಿನಮನಿ, ಸುರೇಶ್ ಚಲ್ವಾದಿ, ಬಸವರಾಜ್ ಹರಿಜನ, ವಾಸು ದಾವಣಗೆರೆ, ರಾಘವೇಂದ್ರ ಟಪಾಲ್ದವರ್, ಬಸವರಾಜ್ ಹಳೇಮನ್ನವರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದ್ರೆ ದೇಶವೇ ಅಭಿವೃದ್ಧಿ ಹೊಂದಿದಂತೆ ಎಂದು ಕಾರ್ಮಿಕ ಕಲ್ಯಾಣ ಹಾಗೂ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಸೋಮವಾರ ಹೇಳಿದರು. ಮುಂಡಗೋಡ್ ತಾಲೂಕಿನ ಮೈನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿ, ಭೂಮಿ ಪೂಜೆ, ಸಭಾಭವನ ಉದ್ಘಾಟನೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಜನಪ್ರತಿನಿಧಿಗಳು ಯಾರೂ ಶಾಶ್ವತವಾಗಿ ಅಧಿಕಾರದಲ್ಲಿ ಇರೋದಿಲ್ಲ. ಆದರೆ ನಾವು ಮಾಡಿದ ಅಭಿವೃದ್ಧಿ ಕೆಲಸಗಳು ಶಾಶ್ವತವಾಗಿರುತ್ತವೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ರಾಮಕೃಷ್ಣ ಹೆಗಡೆಯವರು ದೂರದೃಷ್ಟಿಯಿಂದ ನಿರ್ಮಿಸಿದ್ದ ತಾಲೂಕಿನ ಏಳು ಜಲಾಶಯಗಳು ಸಾವಿರಾರು ರೈತರಿಗೆ ಅನುಕೂಲವಾಗಿವೆ. ಇದೀಗ ನೂರಾರು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಯೋಜನೆಯಿಂದ ರೈತರಿಗೆ ಶಾಶ್ವತವಾಗಿ ನೀರಾವರಿ ಸೌಲಭ್ಯ ಸಿಗಲಿದ್ದು, ಆರ್ಥಿಕ ಬೆಳೆಗಳನ್ನು ಬೆಳೆಯಲು ಹೆಚ್ಚು ಅನುಕೂಲವಾಗಲಿದೆ. ಈ ತಾಲೂಕಿನ ಜನರು ಅಕ್ಕಪಕ್ಕದ ತಾಲೂಕಿನ ಅಡಿಕೆ ತೋಟಗಳಿಗೆ ಕೂಲಿ ಕೆಲಸಕ್ಕೆ ಹೋಗೋದು ತಪ್ಪಿಸಬಹುದು ಎಂದರು. ಆರ್ಥಿಕವಾಗಿ ಬೆಳೆಗಳನ್ನ ಬೆಳೆದ್ರೆ ರೈತರು ಆರ್ಥಿಕವಾಗಿಯೂ ಮುಂದೆ ಬರಲು ಸಾಧ್ಯವಾಗುತ್ತದೆ ಎಂದರು. ಮೈನಳ್ಳಿ ಭಾಗದಲ್ಲಿ ಪಶು ಆಸ್ಪತ್ರೆ, ಶಾಲಾ ಕೊಠಡಿ ನಿರ್ಮಾಣ, ರಸ್ತೆಗಳ ಅಭಿವೃದ್ಧಿ, ಸಿಮೆಂಟ್ ರಸ್ತೆ ನಿರ್ಮಾಣ ಸೇರಿದಂತೆ ಹತ್ತು ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಲಾಗಿದೆ ಎಂದರು.
ನಾವೆಲ್ಲರೂ ಸೇರಿ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ವಿಧಾನ ಪರಿಷತ್ತಿನ ಸದಸ್ಯರು, ನನ್ನ ಸ್ನೇಹಿತರಂತ ಶಾಂತಾರಾಮ್ ಸಿದ್ದಿಯವರು, ಪಂಚಾಯತಿ ಅಧ್ಯಕ್ಷ ಅಶೋಕ್ ಅವರೇ, ಜನಸಂಖ್ಯೆ ಹೊಂದಿರತಕ್ಕಂಥ ಮಂಗಳೂರು ತಾಲೂಕಿನ ದೊಡ್ಡ ಪಂಚಾಯತ್ಗಳಲ್ಲಿ ಮೈನಳ್ಳಿ ಕೂಡ ಒಂದು. ಈ ಪಂಚಾಯತ ಇದು ಪಂಚಾಯತ್ ಇದು ಗುಂಜಾವತಿ ಪಂಚಾಯತ್ ಒಂದು ಭಾಗ ಆಗಿದೆ.
ನಂತರ ಎಪಿಎಂಸಿ ಮಾಜಿ ಅಧ್ಯಕ್ಷ ದೇವು ಪಾಟೀಲ್ ಮಾತನಾಡಿ, ಸಚಿವರು ನಮ್ಮ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಎಂದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಬಿಜೆಪಿ ತಾಲೂಕಾಧ್ಯಕ್ಷ ನಾಗಭೂಷಣ್ ಹಾವಣಗಿ, ಗುಡ್ಡಪ್ಪ ಕಾತೂರ್, ಸಿಕೆ ಅಶೋಕ್, ಕೆಂಜೋಡಿ ಗಲಬಿ, ಪ್ರಕಾಶ್ ಮಹಾಲೆ, ಮೈನಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷರು, ಸದಸ್ಯರು, ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು. ಇನ್ನು ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಕಾಮಗಾರಿಯು ಕೋರ್ಟ್ ಮುಂದೆ ಇದೆ. ಈ ವಿಷಯವೂ ಸದ್ಯ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಪಡೆಯಬೇಕಾಗಿರುವುದು ಬಾಕಿ ಇದೆ ಎಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಸೋಮವಾರ ಉಗ್ಗಿನಕೇರಿಯಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಸಚಿವ ಶಿವರಾಂ ಹೆಬ್ಬಾರ್, ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಏನಾದರೂ ಯೋಜನೆಗಳು ಸಿಗಬಹುದು. ಜಿಲ್ಲೆಯ ಪರವಾಗಿ ಯಾವುದೇ ಹೊಸ ಪ್ರಸ್ತಾವನೆ ಕಳಿಸಿಲ್ಲ. ಲೋಕಸಭಾ ಸದಸ್ಯರು ಏನಾದರೂ ಪ್ರಸ್ತಾವನೆ ಕಳಿಸಿರಬಹುದು. ಇಡೀ ರಾಜ್ಯಕ್ಕೆ ಹೊಸ ಯೋಜನೆಗಳು ಸಿಗಲಿ ಎಂದು ಆಶಾಭಾವನೆ ಹೊಂದಿದ್ದೇನೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯು ನಕಲಿ ಪರಿಸರವಾದಿಗಳಿಂದ ಇಪ್ಪತ್ತು ವರ್ಷಗಳ ಹಿಂದೆ ಹೋಗಿದೆ. ವೈಯಕ್ತಿಕ ಲಾಭಕ್ಕೋಸ್ಕರ ಕೆಲವು ನಕಲಿ ಪರಿಸರವಾದಿಗಳು ಜಿಲ್ಲೆಯ ಅಭಿವೃದ್ಧಿಗೆ ಹಿನ್ನಡೆ ಉಂಟು ಮಾಡುತ್ತಿದ್ದಾರೆ ಎಂದು ಸಚಿವ ಹೆಬ್ಬಾರ್ ಹೇಳಿದರು.
ಜಿಲ್ಲೆಗೆ ಏನೋ ಸಿಗ್ಬೋದಾ ಸರ್?
ಕೇಂದ್ರ ಬಜೆಟ್ನಲ್ಲಿ ನಮ್ಮ ಜಿಲ್ಲೆಯಿಂದ ಯಾವುದೇ ಪ್ರಸ್ತಾವನೆ ನಾನಂತೂ ಕೊಟ್ಟಿಲ್ಲ. ನಮ್ಮ ಲೋಕಸಭಾ ಸದಸ್ಯರು ಏನೇನು ಪ್ರಸ್ತಾಪ ಕೊಟ್ಟಿದ್ದಾರೆ ನನ್ನ ಗಮನಕ್ಕೆ ಬಂದಿಲ್ಲ. ವಿಶೇಷವಾಗಿ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಈ ಸಲದ ಬಜೆಟ್ನಲ್ಲಿ ಅನುದಾನವನ್ನು ಕೊಟ್ಟೇ ಕೊಡುತ್ತೆ. ಕಳೆದ ವರ್ಷ ಕೂಡ ಅನೇಕ ಅನುದಾನಗಳನ್ನು ಕೊಟ್ಟಿದೆ. ಈ ವರ್ಷವೂ ಕೇಂದ್ರ ಬಜೆಟ್ನ ಅನೇಕ ಅನುದಾನ ಲಭ್ಯ ಆಗುತ್ತೆ ಅಂತಕ್ಕಂಥ ಮಾಹಿತಿ. ಕೆಲವೇ ನಕಲಿ ಪರಿಸರವಾದಿಗಳು ಅನವಶ್ಯಕವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನ ಸಹಿಸಲಿಕ್ಕಾಗದೆ ಉತ್ತರ ಕನ್ನಡ ಮತ್ತು ಉತ್ತರ ಕರ್ನಾಟಕವನ್ನು ಜೋಡಿಸ್ತಕ್ಕಂಥ ಅಂಕೋಲ ಹುಬ್ಬಳ್ಳಿ ರೈಲ್ವೆ ಮಾರ್ಗವನ್ನು ನಕಲಿ ಪರಿಸರವಾದಿಗಳಿಂದ ಹದಿನೈದು ವರ್ಷ ಇವತ್ತು ಹಿಂದೋಗಿ ಇಪ್ಪತ್ತು ವರ್ಷ ಹಿಂದೋಗಿದೆ. ಈಗ ಅದು ವನ್ಯಜೀವಿ ಮಂಡಳಿ ಅತಿ ಶೀಘ್ರದಲ್ಲಿ ಉಪಯೋಗ ಕೊಡುತ್ತವೆ, ಕೊಡಬೇಕು ಅಂತೇಳಿ ವಿನಂತಿ ಮಾಡಿದೆ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar. Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.